Deleted scene ಕೃಷ್ಣಂ ಪ್ರಣಯ ಸಖಿ ಸಿನಿಮಾದಲ್ಲಿ ಆ ಸೀನ್ ಡಿಲೀಟ್ ಮಾಡಿದ್ಯಾಕೆ? ಕಣ್ಣಲ್ಲಿ ನೀರು ಬರುತ್ತೆ ಎಂದ golden star Ganesh. Golden star Ganesh ನಟನೆಯ ಕೃಷ್ಣಂ ಪ್ರಣಯ ಸಖಿ ಸಿನಿಮಾದಲ್ಲಿ ಹಲವು ಸೀನ್ಗಳನ್ನ ಡಿಲೀಟ್ ಮಾಡಲಾಗಿದೆ. ಆದರೆ ನಿರ್ದಿಷ್ಟ ದೃಶ್ಯವೊಂದಕ್ಕೆ ಕತ್ತರಿ ಪ್ರಯೋಗ ಯಾಕೆ ಮಾಡಲಾಯಿತು ಎಂದು ಗಣೇಶ್ ಹೇಳಿದ್ದಾರೆ. ಕೃಷ್ಣಂ ಪ್ರಣಯ ಸಖಿ Golden star ganesh ನಟನೆಯ ಸಿನಿಮಾ ಬಿಡುಗಡೆಯಾಗಿ ಏಳು ದಿನಗಳು ಕಳೆದಿವೆ. ಇದೇ ಸಮಯದಲ್ಲಿ ಈ ಸಿನಿಮಾಕ್ಕೆ ಸಂಬಂಧಪಟ್ಟಂತೆ ಆಸಕ್ತಿದಾಯಕ ವಿಚಾರಗಳು ಬೆಳಕಿಗೆ ಬರುತ್ತವೆ. ಮಾಧ್ಯಮ ಸಂದರ್ಶನವೊಂದರಲ್ಲಿ ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ದೃಶ್ಯವೊಂದನ್ನ ಬಿಡುಗಡೆಗೆ ಮುನ್ನ ಚಿತ್ರತಂಡ ಡಿಲೀಟ್ ಮಾಡಿತ್ತು ಎಂಬ ಅಂಶವನ್ನ ಗಣೇಶ್ ಬಹಿರಂಗಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಯಾಕೆ ಆ ದೃಶ್ಯ ಕೆಟ್ಟದಿತ್ತೇ, ವಲ್ಗರ್ ಇತ್ತೇ, ನೋಡಬಾರದಂತಹ ವಿಷಯವಿತ್ತೇ, ಯಾಕೆ ಆ ದೃಶ್ಯ ಡಿಲೀಟ್ ಮಾಡಲಾಯಿತು ಎಂದೆಲ್ಲಾ ಪ್ರಶ್ನೆಗಳು ಮೂಡೋದು. ಆದರೆ Golden star ganesh ಮೂವಿಗಳು ಯಾವತ್ತಿಗೂ ಫ್ಯಾಮಿಲಿ ಸಮೇತ ನೋಡುವಂತೆ ಇರುತ್ತವೆ. ಹಾಗಾದರೆ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಬಿಡುಗಡೆಗೆ ಮುನ್ನ ಚಿತ್ರತಂಡ ಡಿಲೀಟ್ ಮಾಡಿದ ದೃಶ್ಯ ಯಾವುದು? ಆ ಸೀನ್ ಡಿಲೀಟ್ ಮಾಡಿದ್ಯಾಕೆ? ಕೃಷ್ಣಂ ಪ್ರಣಯ ಸಖಿ ಸಿನಿಮಾದಲ್ಲಿ ಒಂದು ದೃಶ್ಯ ಡಿಲೀಟ್ ಮಾಡಲಾಗಿತ್ತು. ಆಸ್ಪತ್ರೆಯ ಮೇಲೆ ಬೆಡ್ ಮೇಲೆ ಮಲಗಿದ್ದ ದೃಶ್ಯದಲ್ಲಿ ನಾನು ಇಷ್ಟು ಕಣ್ಣೀರು ಸುರಿಸುವ ದೃಶ್ಯವಿತ್ತು. ಇಷ್ಟೊಂದು ಕಣ್ಣೀರು ಸುರಿಸಿದ್ರೆ ಆಗೋಲ್ಲ ಅಂದುಕೊಂಡೆವು. ನಮ್ಮ ಮನಸ್ಸಲ್ಲಿ ಇದ್ದದ್ದು ಇಷ್ಟೇ. ಮೆಲೋ ಡ್ರಾಮಾ ಬಿಟ್ಟು ಮಾಡೋಣ. ಕೊರೋನಾ ಬಂದ ಬಳಿಕ ಎಲ್ಲರೂ ದುಃಖದಲ್ಲಿದ್ದಾರೆ. ಎಲ್ಲರೂ ಬೇರೆ ಬೇರೆ ಕಾರಣದಿಂದ ದುಃಖದಲ್ಲಿರ್ತಾರೆ. ಮನೆಯಲ್ಲೋ ಕೆಲಸದಲ್ಲೋ ದುಃಖ ಬರುವಂತಹ ಘಟನೆಗಳು ನಡೆಯುತ್ತವೆ. ಇಂತಹ ಸಮಯದಲ್ಲಿ ಚಿತ್ರಮಂದಿರಕ್ಕೆ ಬಂದು ಕಣ್ಣೀರು ಸುರಿಸೋದು ಯಾಕೆ? ಪ್ರೇಕ್ಷಕರಿಗೆ ಖುಷಿ ಕೊಡೋಣ ಎಂದು ಆ ದೃಶ್ಯ ಡಿಲೀಟ್ ಮಾಡಿದೆವು ಎಂದು Golden star ganesh ಹೇಳಿದ್ದಾರೆ. Krishnam Pranaya Sakhi box office collection. Ganesh, Malavika Nair, Sharanya Shetty, Sadhu Kokila, Manasi Sudhir, Shashikumar ಮುಂತಾದವರು ನಟಿಸಿರುವ ಕೃಷ್ಣಂ ಪ್ರಣಯ ಸಖಿ ಸಿನಿಮಾವು ಮಂಗಳವಾರ ಅಂದರೆ ಆರನೇ ದಿನ ಬಾಕ್ಸ್ ಆಫೀಸ್ನಲ್ಲಿ ಝೀರೋ ಪಾಯಿಂಟ್ ಅರವತ್ತೆಂಟು ಕೋಟಿ ರೂಪಾಯಿ ಗಳಿಕೆ ಮಾಡಿದೆ. ಸೋಮವಾರ ಝೀರೋ ಪಾಯಿಂಟ್ ಎಪ್ಪತ್ತಾರು ಕೋಟಿ ಗಳಿಕೆ ಮಾಡಿತ್ತು. ಈ ಸಿನಿಮಾ ಪ್ರೀಮಿಯರ್ ಶೋ ದಿನ ಝೀರೋ ಪಾಯಿಂಟ್ ಒಂದು ಕೋಟಿ ರೂಪಾಯಿ, ಮೊದಲ ದಿನ ಒಂದು ಪಾಯಿಂಟ್ ಐದು ಕೋಟಿ, ಎರಡನೇ ದಿನ ಝೀರೋ ಪಾಯಿಂಟ್ ಎಂಬತ್ತೈದು ಕೋಟಿ ರೂಪಾಯಿ, ಮೂರನೇ ದಿನ ಒಂದು ಪಾಯಿಂಟ್ ಏಳು ಕೋಟಿ ರೂಪಾಯಿ, ನಾಲ್ಕನೇ ದಿನ ಎರಡು ಪಾಯಿಂಟ್ ಹದಿನೆಂಟು ಕೋಟಿ, ಐದನೇ ದಿನ ಝೀರೋ ಪಾಯಿಂಟ್ ಎಪ್ಪತ್ತಾರು ಕೋಟಿ ರೂಪಾಯಿ ಮತ್ತು ನಿನ್ನೆ ಝೀರೋ ಪಾಯಿಂಟ್ ಅರವತ್ತೆಂಟು ಕೋಟಿ ರು ಗಳಿಸಿತ್ತು. ಒಟ್ಟಾರೆ ಕಳೆದ ಆರು ದಿನಗಳಲ್ಲಿ Golden star ganesh cinema ಏಳು ಪಾಯಿಂಟ್ ಎಪ್ಪತ್ತೇಳು ಕೋಟಿ ರೂಪಾಯಿ ಗಳಿಸಿದೆ. ಇದೇ ರೀತಿ ಕನ್ನಡ ಸಿನಿಮಾಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.